Actually ಈ ಒಂದು ವೇದಿಕೆಯಲ್ಲಿ ನಾನು ನಮ್ಮ ಶ್ರೀಮುರಳಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ.
ಯಾಕಪ್ಪ?
14 ವರ್ಷದ ಹಿಂದೆ ಹೋಗೋಣ.
ಹ್ಮ್ ಹ್ಮ್
ನಾವಿಬ್ರು ಸಕಲೇಶ್ಪುರದಲ್ಲಿ ಶೂಟಿಂಗ್ ಮಾಡೋ ಟೈಮಲ್ಲಿ ನನಗೆ ಶ್ರೀಮುರಳಿ ಒಂದು ಪ್ರಾಮಿಸ್ ಮಾಡಿದ್ದ, I will roar again, ನನ್ನ ಟೈಮ್ ಬರುತ್ತೆ, ನಂದೇ ಆಗತ್ತೆ, ವೃತ್ತ ಬರದಾಗಿದೆ ಅಂತ ಪ್ರಾಮಿಸ್ ಮಾಡುವಂತ ನಮ್ಮ ಶ್ರೀಮುರಳಿ ಇವತ್ತು ರೋರಿಂಗ್ ಸ್ಟಾರ್ ಆಗಿ ವೇದಿಕೆ ಮೇಲೆ ಇದಾನಂದ್ರೆ ನಿಜವಾಗ್ಲೂ ಗೆಳೆಯ, we really really love you.
Thank
And ನೀವು ಏನ್ ಪ್ರಾಮಿಸ್ ಮಾಡಿದ್ರು ಅದನ್ನ ಈ ಒಂದು ವೇದಿಕೆ ಮೇಲೆ ಪ್ರೂವ್ ಮಾಡಿದ್ರಿ. ಸೀರಿಯಸ್ಲಿ ಒಂಥರ ಮೈಯೆಲ್ಲ ರೋಮಾಂಚನ ಆಗ್ತಿದೆ.
ಹಾಗಲ್ಲಪ್ಪ ಅಕುಲ್, ಇದು ನಾನು ಹೇಳಿರಬಹುದು ಒಂದಿನ ಒಳ್ಳೇದಾಗುತ್ತೆ, ನಿಂತ್ಕೋತೀವಿ, ನಮಗೂ ಒಳ್ಳೇದಾಗಬೇಕು ಅಂತ. ಬಟ್ ಅದರಿಂದ ಬಹಳ ಶ್ರಮ ಇದೆ. ಕೇವಲ ನಾನು ಮಾತ್ರ ಅಲ್ಲ, ನನ್ನ ಜೊತೆ ನಮ್ಮ ನಿರ್ಮಾಪಕರು ಆಗಿರಬಹುದು, ನಿರ್ದೇಶಕರು ಆಗಿರ್ಬೋದು. ನನ್ನ ಮೊದಲನೇ ನಿರ್ದೇಶಕರಾದ ನೈಸ್ನಾರಾಯಣ್ ಸರ್ ಇಲ್ಲ ಇದ್ದಾರೆ, ನನಗೆ ಇಂಡಸ್ಟ್ರಿಯಲ್ಲಿ ದಾರಿ ತೋರಿಸಿದಂತ ನಿರ್ದೇಶಕರು. ಅವರ ಒಂದು ಸಪೋರ್ಟ್ ಹಾಗೂ ಬ್ಲೆಸ್ಸಿಂಗ್ಸ್ ನಾನು ಜೀವನ ಪೂರ್ತಿ ಮರೆಯಕ್ಕಾಗಲ್ಲ. ಇದೆಲ್ಲ ನಮ್ಮನ್ನ ಕಾಪಾಡ್ಕೊಂಡ್ ಬಂದಿದೆ. ಹಾಗೂ ಯಾರು ಇದಾರೋ ಇಲ್ವೋ, ಬರ್ತಾರೋ ಬಿಡ್ತಾರೋ, ಅಭಿಮಾನಿಗಳ ಕೈ ಹಿಡಿದು ಬಿಟ್ರೆ ಬಹುಶಃ ಎಲ್ಲಾ ವಿಚಾರದಲ್ಲೂ ಅನುಕೂಲತೆಗಳು ಆಗೋಗ್ಬಿಡುತ್ತೆ ಅಂತ ನಾನು ಅನ್ಕೋತೀನಿ. ಇದೆಲ್ಲದನ್ನು ಅವ್ರಿಗೆ ಅರ್ಪಿಸ್ಬೇಕು ಅಂತ ನಾನು ಅನ್ಕೋತೀನಿ. Thank you so much, thank you so much.
Sir, thank you so much award ಕೊಟ್ಟಿದ್ದಕ್ಕೆ.